ಸಿ ಅಂದರೆ ಇವಾಗ ವ್ಯಕ್ತಿತ್ವ ಅನ್ನೋದು ಇವಾಗ ನನಗೆ ಆದಂಥ ಒಂದು ಪರ್ಸನಾಲಿಟಿ ಇರುತ್ತೆ. ಮೇ ಬಿ ನಾನು ಜಾಸ್ತಿ ಓಪನ್ ಅಪ್ ಆಗಲ್ಲ, ಅವ್ರು ಜಾಸ್ತಿ ಎಕ್ಸ್ಪ್ರೆಸ್ ಇರ್ತೀನಿ. It can be anything. ಅಂದರೆ ಇವಾಗ ನಮ್ಗೆ ಯಾವುದೋ ಒಂದು ಚಾಲೆಂಜ್ ಬರುತ್ತೆ, ಅಂದರೆ ಯಾವುದೋ ಒಂದು ಮೊಮೆಂಟ್ ಬರುತ್ತೆ, ನನ್ನ ನನ್ನ ಒರಿಜಿನಾಲಿಟಿಯಿಂದ ನನ್ನ ತನವನ್ನು ನಾನು ಚೇಂಜ್ ಮಾಡ್ಕೊಳ್ಳೋಕ್ಕೆ ಏನೋ ಚಾಲೆಂಜ್ ಬರುತ್ತೆ. ಆ ಚಾಲೆಂಜ್ಗೆ ನಾನು ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ, ನನ್ನ ಮೇಲೆ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದು ವಿಷಯ ಅಷ್ಟೇ. ಇವಾಗ ನಾನು ವ್ಯಕ್ತಿತ್ವ ಅನ್ನೋದು ಅದರಲ್ಲಿ ಸರಿ ತಪ್ಪಂದು ಯಾವುದೂ ಇಲ್ಲ. Nothing is right, nothing is wrong, very clear. ಅಂದರೆ ನೀವೆಲ್ಲ ಬಂದಿದ್ದೀರಾ, ಶೋ ಗೆಲ್ಬೇಕಂತ ಬಂದಿದ್ದೀರಾ, ಕಪ್ ಗೆಲ್ಬೇಕಂತ ಬಂದಿದ್ದೀರಾ, ಜನರು ಗೆಲ್ಬೇಕಂತ ಬಂದಿದ್ದೀರಾ. ಇದು ಮಧ್ಯೆ ನಾನು ನಿಮ್ಮನ್ನ ಡಿಸ್ಟರ್ಬ್ ಮಾಡೋಕ್ಕೆ ನಾನು ದುಡ್ಡು ಕೊಡ್ತೀನಿ. ದುಡ್ಡು ತುಂಬ ದುಡ್ಡು ಅವಶ್ಯಕತೆ ಇದೆ ನನಗೆ. ಇದು ನಾನು ಗೆಲ್ಲುವುದಕ್ಕಿಂತ ದುಡ್ಡು ಅವಶ್ಯಕತೆ ಇದೆ. Maybe I can divert myself, ನಾನು ಚೇಂಜ್ ಮಾಡ್ಕೋತೀನಿ ಅಂತ ನೀವು ಈ ಡಿಸಿಷನ್ ತಗೋತೀರಾ, ಇಲ್ಲ ದುಡ್ಡು ಎಷ್ಟು ಕೊಟ್ಟರು ಪರವಾಗಿಲ್ಲ, ನಾನೊಂದು ಗೋಲ್ ಇಟ್ಕೊಂಡು ಬಂದಿದ್ದೀನಿ, ಅಲ್ಲಿಗೆ ಹೋಗ್ತೀನಿ ಅನ್ನೋದು ನೀವು ಡೈವರ್ಟ್ ಆಗ್ತಾ ಹೋಗ್ತೀರಾ. ಅಷ್ಟೇ ಕ್ವಶನ್ ಇದ್ದಿದ್ದು. They choose in like ದುಡ್ಡು ಅಷ್ಟು ಇಂಪಾರ್ಟೆಂಟ್ ಇಲ್ಲ, ದುಡ್ಡು ಅವಶ್ಯಕತೆ ಇದೆ, ಬಟ್ ಮೋರ್ ದನ್ this ಅದು ಅಷ್ಟು ಕಂಪೇರ್ ಮಾಡಿದಾಗ ಅದಕ್ಕೆ ದೊಡ್ಡದಲ್ಲ ಅಂತ ಅವ್ರು ಡಿಸೈಡ್ ಮಾಡಿದ್ರು. That's a question we throwed. ಅದು ನಮ್ದು ಯಾವುದು ಕನ್ವಿಕ್ಷನ್ ಯಾವುದೂ ಅಲ್ಲ, ಇದು ಸರಿನಾ ತಪ್ಪದು ಏನೂ ಅಲ್ಲ. ಒಂದು ಕ್ವಶನ್ ಕೇಳಿದ್ವಿ, ನೀವು ಏನು ಗುರಿ ಇಟ್ಕೊಂಡು ಬಂದಿರಲ್ಲ ಅದಕ್ಕೆ ನೀವು ಸ್ಟಿಕ್ ಆನ್ ಆಗ್ತೀರಾ, or or you you going to divert yourself.
ಅಂದ್ರೆ ಬೇರೆ ಶೋಸ್ ಅಲ್ಲಿ ವ್ಯಕ್ತಿತ್ವ ಅನ್ನೋದು ಎಲ್ಲೂ ಕ್ವೆಶ್ಚನ್ ಬಂದಿಲ್ಲ, because that's a format. But ಇಲ್ಲಿ ವ್ಯಕ್ತಿತ್ವ ಅನ್ನೋದು ಬಂತಲ್ಲ, ಹೀಗಾಗಿ.
It's format ಅಂತ ಏನೂ ಇಲ್ಲ ಮ್ಯಾಮ್. ಅಂದ್ರೆ ಇವಾಗ ಬಿಗ್ ಬಾಸ್ ಅಲ್ಲಿ ಇದೇ ಫಾರ್ಮೆಟ್ ಅಂತ ಏನೂ ಇಲ್ಲ. ಅದಕ್ಕೆ ಬೇಸಿಕ್ ರೂಲ್ಸ್ ಒಂದು ಇರುತ್ತೆ. ಅಂದ್ರೆ ಅಂದ್ರೆ ಇದೆಲ್ಲ ಮಾಡಬಾರ್ದು ಅಂತ ಒಂದು ರೂಲ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಫೋನ್ ಯೂಸ್ ಮಾಡಂಗಿಲ್ಲ, ಆಚೆ ಹೋಗಂಗಿಲ್ಲ ಅನ್ನೋ ಥರ ಒಂದು ಬೇಸಿಕ್ ಆಗಿ ಒಂದು ಕೋರ್ ಫಾರ್ಮೆಟ್ಸ್, ಒಂದು ಕೋರ್ ರೂಲ್ಸ್ ಇರುತ್ತೆ. ಅದನ್ನ ಇಟ್ಕೊಂಡು ನೀವು ಹೆಂಗ್ ಬೇಕಾದ್ರೆ ಅದನ್ನ ಮಾಡ್ಬೋದು. That's free flow format. ಅಂದ್ರೆ ನೀವು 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 ಅದರಲ್ಲಿ ದುಡ್ಡು ಇಟ್ಕೊಂಡು ಮಾಡಲೇಬೇಕು ಅಂತಲ್ಲ. ಬಟ್ ಅಂದ್ರೆ ಇವಾಗ ಈ ಸಲ ತಮಿಳಲ್ಲಿ ಕೂಡ ಮಾಡಿದ್ದಾರೆ, ದುಡ್ಡು ಇಟ್ಕೊಂಡು ಅಂದ್ರೆ ಇಡೀ ಇಡೀ ವಾರ ಮಾಡಿದ್ದಾರೆ. That is very new. ನೀವು ಅದನ್ನ ಹೆಂಗ್ ಬೇಕಾದ್ರೆ ಕ್ರಿಯೇಟಿವ್ ಆಗಿ ನೀವು ನೀವು ಅಡಾಪ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. That's a narrative. So ನಾವೊಂದು ಕತೆ ಹೇಳ್ತೀವಿ, ಅದನ್ನ ರಿಯಲ್ ರಿಯಲ್ ಇನ್ಸಿಡೆಂಟ್ ಮೂಲಕ ಹೇಳ್ತೀವಲ್ವ, ಹಿಂಗ್ ಹಿಂಗ್ ಹೋದ್ರೆ ಹೆಂಗಾಗುತ್ತೆ ಅನ್ನೋದು ಅಷ್ಟೇ ವಿಷಯ ಇರೋದು. ನಾವೇನ್ ಮಾಡಿದ್ವಿ, ನಮ್ಮ ಅಪ್ರೋಚ್ ಇದ್ದಿದ್ದು, ನಾವೊಂದು ಕ್ವಶನ್ ಥ್ರೋ ಮಾಡಿದ್ವಿ. ನಿಮ್ಮ ಗುರಿ ಇಟ್ಕೊಂಡು ಬಂದಿದ್ದೀರಲ್ಲ, ನಿಮ್ಮ ಗುರಿ ಡೈವರ್ಟ್ ಮಾಡೋಕ್ಕೆ ನಾನೊಂದು ಕ್ವ- ಒಂದು ಡೈವರ್ಷನ್ ಕೊಡ್ತೀನಿ, ಒಂದು ಹರ್ಡಲ್ಸ್ ಕೊಡ್ತೀನಿ, ನೀವು ಡಿಸ್ಟ್ರಾಕ್ಟ್ ಆಗ್ತೀರಾ, ಇಲ್ಲ ಅಂದ್ರೆ ನಾನು ಡಿಸ್ಟ್ರಾಕ್ಟ್ ಆಗಲ್ಲ, ನನ್ನ ಗುರಿ ಇಟ್ಕೊಂಡು ಹೋಗ್ತೀನಿ ಅಂತ ಇರುತ್ತೆ. That is also ವ್ಯಕ್ತಿತ್ವ ಅಲ್ವಾ? ನೀವು ಹೆಂಗ್ ಹೆಂಗ್ ಬೇಕಾದ್ರೆ ತಗೋಬೋದು, ಅದನ್ನ ನೀವು ನೋಡ್ತೀರಾ ಅಂದ್ಮೇಲೆ. ಅವ್ರು ಆ ಕ್ವಶನ್ಗೆ ನೋ ಅಂತ ಹೇಳಿದ್ರು. That's that ಅದು ಒಂದು ಸೆಗ್ಮೆಂಟ್ ಅಷ್ಟೇ. That's to disturb them. They didn't get disturb. That's answer.